Bidar ಲ್ಲಿ ಸಿದ್ದಾರೂಢ ಮಠದಿಂದ ಸ್ಟಾರ್ಟ್ ಆಗ್ತದೆ ಪ್ರೊಸೆಷನ್. ಸಿದ್ದಾರೂಢ ಮಠದಿಂದ ಸ್ಟಾರ್ಟ್ ಆಗಿ ನಮ್ಮದು ರಾಣಿ ಕಿತ್ತೂರು ಚೆನ್ನಮ್ಮ ಅಲ್ಲಿ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ಶೋಭಾ ಕರಂದ್ಲಾಜೆಯವರು ಬರ್ತಾ ಇದ್ದಾರೆ, ಮತ್ತು ಶಿವಕುಮಾರ್ ಸ್ವಾಮೀಜಿಯವರ ಸಾನ್ನಿಧ್ಯ ಇದೆ, ಮತ್ತು ಶಾಲಿನಿ ಶರ್ಮಾ ಅವರು ರಾಷ್ಟ್ರೀಯ ಕಾರ್ಯದರ್ಶಿ ಬರ್ತಾ ಇದ್ದಾರೆ, ಸಚಿನ್ ಕುಳಗೇರಿ ಪ್ರಾಂತ್ಯ ಕಾರ್ಯದರ್ಶಿ ಇರ್ತಾ ಇದ್ದಾರೆ, ಮತ್ತು ಆನಂದ್ ಹೊಸೂರವರು ಇರ್ತಾ ಇದ್ದಾರೆ. ಇದು Bidar ಇಂದ ಸ್ಟಾರ್ಟ್ ಆಗಿ ಬೆಳಗಾವಿಗೆ ಆಗ್ತಾ ಇದೆ. ಬಟ್ Bidar ಇಂದ ಇಷ್ಟು ಅದ್ದೂರಿಯಾಗಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ ನಾವು. ಅಂದರೆ ಒಂದು ಮಾದರಿಯಾಗಿ ಸ್ಟಾರ್ಟ್ ಆಗಿ ಗೊತ್ತಾಗಲಿ ಎಲ್ಲರಿಗೂ ಅಂತ. ರಾಣಿ ಕಿತ್ತೂರು ಚೆನ್ನಮ್ಮ ಏನು ಮಾಡಿದ್ರು ಏನಿಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು, ಮತ್ತು ಅಬ್ಬಕ್ಕ ಏನೇನು ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಹೇಳಿ, ಅವ್ರು ಏನು ಹೋರಾಟ ಮಾಡಿದ್ರು ಆ ಟೈಮಲ್ಲಿ ಏನಿದೆ, ನಮ್ಗೆ ಈ ಈ ಕಡೆ ಇಷ್ಟೆಲ್ಲ ಮಾಡಿಕೊಟ್ಟಿದ್ದು ನಾರ್ತ್ ಕರ್ನಾಟಕ ಇತ್ತು, ಎಲ್ಲ ಕಡೆ ಮಾಡಿದ್ದು ಯಾರಿಗೂ ಅಷ್ಟು ಗೊತ್ತಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆನೂ ಕೊಡೋದು ಪ್ಲ್ಯಾನ್ ಮಾಡಿದ್ದೀವಿ. ಅದು ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ ಕುಂಬಾರವಾಡ ಕಮಾನು, Karnataka P U college, Guru Nanak degree college ಮತ್ತು ಬಿ ಬಿ ಕಾಲೇಜ್, ಮತ್ತು ಮಹಾತ್ಮ ಶ್ರೀ ಬೊಮ್ಮರೇಶ್ವರ ವಿಶ್ವಗುರು ಬಸವಣ್ಣ ವೃತ್ತ ಮುಗಿಸ್ಕೊಂಡು, ಮಹಾವೀರ ವೃತ್ತ ಮುಗಿಸ್ಕೊಂಡು, ಭಗತ್ ಸಿಂಗ್ ವೃತ್ತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಮುಗಿಸ್ಕೊಂಡು, ಬ್ರಿಮ್ಸ್ ವೈದ್ಯಕೀಯ ಕಾಲೇಜ್ ಎದುರುಗಡೆಯಿಂದ ಬಂದು, ಅಂದರೆ ಸಿದ್ದಾರೂಢ ಮಠದಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ರಾಣಿ ಕಿತ್ತೂರು ಚೆನ್ನಮ್ಮ ಹತ್ರ ಫಂಕ್ಷನ್ ಮಾಡ್ಕೊಂಡು ಕಂಟಿನ್ಯೂ ಪ್ರೊಸೆಷನ್ ಆಗ್ತದೆ.
Uttar Karnataka News, ಇದು ಕನ್ನಡದ ಉಸಿರು.